ಹಲೋ ಮಕ್ಕಳೇ, ಇಂದು ನಾವು ಮೂರನೇ ತರಗತಿಯ ಕನ್ನಡ ವಿಷಯದ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ ಮಕ್ಕಳೇ. ಆ ಅಭ್ಯಾಸದ ಹಾಳೆಯಲ್ಲಿ ಯಾವುದಿದೆ ಅಂದರೆ ಸ್ವರ ಚಿಹ್ನೆ ಪರಿಚಯ. ಓ ಅನ್ನುವ ಒಂದು ಒಂದು ಸ್ವರ ಚಿಹ್ನೆಯ ಪರಿಚಯ. ಆ ಒಂದು ಅಭ್ಯಾಸದ ಹಾಳೆಯಲ್ಲಿ ಮೊದಲನೆಯದಾಗಿ ಒಂದು ಶಿಶುಗೀತೆಯನ್ನು ಕೊಟ್ಟಿದ್ದಾರೆ. ಅದನ್ನು ತಾವೆಲ್ಲರೂ ಆಲಿಸಬೇಕು.
Told you not to worry,
ಅತ್ತೆ ಅತ್ತೆ ಅನ್ನುವ ಒಂದು ಶಿಶುಗೀತೆ.
but maybe that's a lie.
ಅತ್ತೆ ಅತ್ತೆ ನಮ್ಮತ್ತೆ, ನಮ್ಮ ಊರಿಗೆ ಬಾರತ್ತೆ. ಅತ್ತೆ ಅತ್ತೆ ನಮ್ಮತ್ತೆ, ನಮ್ಮ ಊರಿಗೆ ಬಾರತ್ತೆ. ಊರಲಿ ಅಮ್ಮನ ಸಂಗಡ ಕೂಡಿ ಮೆತ್ತನೆ ಅನ್ನವ ಮಾಡತ್ತೆ. ಊರಲಿ ಅಮ್ಮನ ಸಂಗಡ ಕೂಡಿ ಮೆತ್ತನೆ ಅನ್ನವ ಮಾಡತ್ತೆ. ಅತ್ತೆ ಅತ್ತೆ ನಮ್ಮತ್ತೆ, ನಮ್ಮ ಊರಿಗೆ ಬಾರತ್ತೆ. ಊರಲಿ ಅಮ್ಮನ ಸಂಗಡ ಕೂಡಿ ಮೆತ್ತನೆ ಅನ್ನವ ಮಾಡತ್ತೆ. ಮೆತ್ತನೆ ಅನ್ನವ ಮಾಡಿ ನನಗೆ ಕೈ ತುತ್ತನ್ನು ತಿನಿಸತ್ತೆ. ಮೆತ್ತನೆ ಅನ್ನವ ಮಾಡಿ ನನಗೆ ಕೈ ತುತ್ತನ್ನು ತಿನಿಸತ್ತೆ. ಸ್ಲೇಟು ಬಳಪ ಕೈಗೆ ಕೊಟ್ಟು ಶಾಲೆಗೆ ನನ್ನನ್ನು ಕಳಿಸತ್ತೆ. ಸ್ಲೇಟು ಬಳಪ ಕೈಗೆ ಕೊಟ್ಟು ಶಾಲೆಗೆ ನನ್ನನ್ನು ಕಳಿಸತ್ತೆ. ಅತ್ತೆ ಅತ್ತೆ ನಮ್ಮತ್ತೆ, ನಮ್ಮ ಊರಿಗೆ ಬಾರತ್ತೆ. ಅತ್ತೆ ಅತ್ತೆ ನಮ್ಮತ್ತೆ, ನಮ್ಮ ಊರಿಗೆ ಬಾರತ್ತೆ. ಮಕ್ಕಳೇ, ಈ ಶಿಶುಗೀತೆಯನ್ನು ಕೇಳಿದ್ರಲ್ಲ, ತಾವೆಲ್ಲರೂ ಕೂಡ ಈ ಶಿಶುಗೀತೆಯನ್ನು ನಿಮ್ಮ ಒಂದು ಧ್ವನಿಯ ರಾಗದಲ್ಲಿ, ನಿಮ್ಮದೇ ಒಂದು ರಾಗದಲ್ಲಿ ಒಂದು ಸೂಕ್ತ ಅಭಿನಯನೊಂದಿ ಅಭಿನಯದೊಂದಿಗೆ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ತಿಳಿತಲ್ಲ ಮಕ್ಕಳೇ? ಈಗ ಮುಂದಿನದಾಗಿ ಸ್ವರ ಚಿಹ್ನೆ ಪರಿಚಯ. ಯಾವುದು? ಸ್ವರ ಚಿಹ್ನೆ ಪರಿಚಯ. ಮಕ್ಕಳೇ, ಈ ಒಂದು ಸ್ವರ ಚಿಹ್ನೆ ಪರಿಚಯದಲ್ಲಿ ಓ ಅನ್ನುವ ಒಂದು ಸ್ವರಾಕ್ಷರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಓ ಓತ್ವನ್ನು ಓ ಅನ್ನೋ ಒಂದು ಸ್ವರಾಕ್ಷರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಏನು ಮಾಡಿದ್ದಾರೆ ಇಲ್ಲಿ? ಅದರ ಒಂದು ಚಿಹ್ನೆಯನ್ನು ಸಹ ಕೊಟ್ಟಿದ್ದಾರೆ. ಆ ಒಂದು ಸ್ವರಾಕ್ಷರ ಮತ್ತು ಅದರ ಚಿಹ್ನೆಯನ್ನು ನೀವೇನು ಮಾಡಬೇಕಂದ್ರೆ ಇಲ್ಲಿ ಬಾಣದ ಗುರುತನ್ನು ಕೊಟ್ಟಿದ್ದಾರೆ. ಆ ಬಾಣದ ಗುರುತನ್ನು ಏನು ಮಾಡಬೇಕು ನೀವು? ಆ ಬಾಣದ ಗುರುತಿನ ಒಂದು ಅನುಸಾರ ಏನು ಮಾಡಬೇಕು ನೀವು? ತಿದ್ದಲು ತಿದ್ದುವುದು. ನೋಡ್ರಿ ಇಲ್ಲಿ ನಾ ತೋರಿಸ್ತೀನಿ. ಇಲ್ಲಿ ಬಾಣದ ಗುರುತನ್ನು ಕೊಟ್ಟಿದ್ದಾರಲ್ಲ, ಈ ರೀತಿಯಾಗಿ ನೀವು ತಿದ್ದಲು ಪ್ರಯತ್ನ ಮಾಡಬೇಕು. ಈ ಚಿಹ್ನೆಯನ್ನು ಬಾಣದ ಗುರುತನ್ನು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಈ ರೀತಿ ಈ ರೀತಿಯಾಗಿ ಹೋಗಬೇಕು. ಈ ರೀತಿಯಾಗಿ ತಿದ್ದಲು ಪ್ರಯತ್ನ ಮಾಡಬೇಕು. ನೋಡ್ರಿ, ಈ ರೀತಿಯಾಗಿ ತಿದ್ದಲು ಪ್ರಯತ್ನ ಮಾಡಬೇಕು. ಈ ರೀತಿಯಾಗಿ ಈ ರೀತಿಯಾಗಿ ಸ್ವರಾಕ್ಷರನ ಓ ಅನ್ನುವ ಒಂದು ಸ್ವರಾಕ್ಷರ ಹಾಗೂ ಅದರ ಒಂದು ಚಿಹ್ನೆಯನ್ನು ಬಾಣದ ಗುರುತಿನ ಅನುಸಾರವಾಗಿ ತಿದ್ದಲು ಪ್ರಯತ್ನ ಮಾಡಿ ಮಾಡಬೇಕು. ಈಗ ಮುಂದಿನದಾಗಿ ಮುಂದಿನದ ಒಂದು ಅಭ್ಯಾಸದ ಹಾಳೆಯಲ್ಲಿ ನೋಡ್ರಿಲ್ಲಿ, ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ ವ್ಯಂಜನಾಕ್ಷರಗಳಿಗೆ ಓ ಹಾಗೂ ಸ್ವರ ಚಿಹ್ನೆಯನ್ನು ಮಾದರಿಯಂತೆ ಸೇರಿಸಿ ಓದಿ ಬರೆಯಿರಿ. ವ್ಯಂಜನಾಕ್ಷರಗಳಿಗೆ ಓ ಒಂದು ಸ್ವರ ಚಿಹ್ನೆಯನ್ನು ಮಾದರಿಯಂತೆ ಸೇರಿಸಿ ಓದಿ ಬರೆಯಿರಿ. ಇಲ್ಲಿ ವ್ಯಂಜನಾಕ್ಷರ ಕೊಟ್ಟಿದ್ದಾರೆ. ಈಗ ಕೋ, ಖೋ, ಗೋ, ಘೋ ಅಂತ ಕೊಟ್ಟಿದ್ದಾರೆ. ಇವುಗಳನ್ನ ಓದುತ್ತಾ ನೀವು ಏನು ಮಾಡಬೇಕು, ನೀವು ಬರೆಯಲು ಪ್ರಯತ್ನ ಮಾಡಬೇಕು. ನೋಡಿ, ಒಂದು ಬರೆದು ತೋರಿಸ್ತೀನಿ. ಕೋ, ಕೋ, ಖೋ, ಗೋ, ಘೋ. ಈ ರೀತಿಯಾಗಿ ಓದುತ್ತಾ ನೀವು ಬರೆಯಬೇಕು. ಈಗ ಮುಂದಿನದಾಗಿ ಚೋ, ಚೋ, ಛೋ, ಜೋ, ಝೋ. ಈ ರೀತಿಯಾಗಿ ಓದುತ್ತಾ ಬರೆಯಬೇಕು. ಅದೇ ರೀತಿಯಾಗಿ ಟೋ, ಠೋ, ಡೋ, ಢೋ, ನೋ. ಅದೇ ರೀತಿಯಾಗಿ ಮುಂದಿನದಾಗಿ ತೋ, ಥೋ, ದೋ, ಧೋ, ನೋ, ಪೋ, ಫೋ, ಬೋ, ಭೋ, ಮೋ. ಹಾಗೂ ಮುಂದಿನ ವ್ಯಂಜನಾಕ್ಷರ ಯೋ, ರೋ, ಲೋ, ಓ, ಶೋ. ಅದೇ ರೀತಿಯ ಮುಂಜಿನ ಮುಂದಿನ ವ್ಯಂಜನಾಕ್ಷರ ಶೋ, ದೊಡ್ಡ ಶೋ, ಶೋ, ಸೋ, ಹೋ, ಳೋ. ಈ ರೀತಿಯಾಗಿ ನೀವು ವ್ಯಂಜನಾಕ್ಷರಗಳಿಗೆ ಓ ಸ್ವರ ಚಿಹ್ನೆಯನ್ನು ಮಾ ಬರೆದು ಓದಿ ಬರೆಯಬೇಕು. ಈಗ ಮುಂದಿನದಾಗಿ ಈ ಪದಗಳನ್ನು ತಪ್ಪಿಲ್ಲದಂತೆ ಓದಿ ಬರೆಯಿರಿ. ಈ ಓ ಅನ್ನೋ ಸ್ವರ ಚಿಹ್ನೆ ಇದೆಯಲ್ಲ, ಆ ಒಂದು ಸ್ವರ ಚಿಹ್ನೆ ಬಳಸಿ ಓ ಅನ್ನೋ ಸ್ವರಾಕ್ಷರವನ್ನು ಒಂದು ಬಳಸಿ ಕೆಲವು ಪದಗಳನ್ನು ಕೂಡ ಕೊಟ್ಟಿದ್ದಾರೆ. ಇವುಗಳನ್ನು ಕೂಡ ನೀವು ತಪ್ಪಿಲ್ಲದಂತೆ ಓದಿ ಬರೆಯಬೇಕು. ಅವು ಯಾವ ಪದಗಳು ನೋಡೋಣ. ಕೊರವಂಜಿ, ಯಾವುದು? ಕೊರವಂಜಿ, ಗೊರಟೆ, ಜೊತೆ, ಟೊಮೆಟೊ, ಇದು ಯಾವುದು ಹೇಳ್ರಿ ನೋಡೋಣ. ತೊನೆ, ತೊನೆ, ಹೊಸತನ, ನೊಗ, ಪೊಟರೆ, ಬೊಗಸೆ. ಈ ರೀತಿಯಾಗಿ ಸರಿಯಾಗಿ ಓದುತ್ತಾ ಬರೆಯಬೇಕು. ಹೊಂದಿಸು, ಹೊಡೆದಾಟ, ಸೊಬಗು, ಗೊಣಗಾಟ, ಪೊದರು, ಸೊಸೆಯೂರು, ಕೊನೆಕಾರ, ಗೊರಸು, ಚೊಗರು, ತೊದಲು, ಗೊರಕೆ. ಈ ರೀತಿಯಾಗಿ ನೀವು ಈ ಒಂದು ಅಭ್ಯಾಸದ ಹಾಳೆಯಲ್ಲಿ ಕೆಲವು ಸ್ವರಚಿಹ್ನೆಯ ವ್ಯಂಜನಾಕ್ಷರಗಳಿಗಿರುವಂಥ ಸ್ವರಚಿಹ್ನೆಯನ್ನು ಯಾವ ರೀತಿಯಾಗಿ ಓದಿ ಬರೆಯಬೇಕು, ಅದೇ ರೀತಿಯಾಗಿ ಸ್ವರಚಿಹ್ನೆಯ ವ್ಯಂಜನಾಕ್ಷರಗಳಿರುವಂಥ ಸ್ವರಚಿಹ್ನೆ ಓ ಅನ್ನೋ ಸ್ವರಚಿಹ್ನೆಯನ್ನು ಬಳಸಿಕೊಂಡು ಯಾವ ರೀತಿಯ ಪದಗಳನ್ನು ನಾವು ಓದಿ ಬರೆಯಬೇಕು ಎಂಬುದರ ಬಗ್ಗೆ ನೋಡಿದ್ರಲ್ಲ ಮಕ್ಕಳೇ. ಇವುಗಳನ್ನು ಏನು ಮಾಡಬೇಕು ನೀವು ದಿನಾಲೂ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಇವುಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.